ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಿತುಗೆ ಕಾಲ್ ಬರುತ್ತೆ. ಮೇಡಮ್, ನೀವು ಹೇಳಿದ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದೀವಿ ಮೇಡಮ್ ಅಂತಾನೆ ರೌಡಿ. ಯಾರಿಗೂ ಡೌಟ್ ಬಂದಿಲ್ಲ ತಾನೇ ಅಂತಾಳೆ ರಿತು. ನಮ್ಮ ಅಪ್ಪನ ಆಣೆ ಅವನಿಗೂ ಗೊತ್ತಾಗಲ್ಲ ಮೇಡಮ್, ನೀವು ಪಕ್ಕಾ ಸೇಫ್ ಅಂತಾನೆ ರೌಡಿ. ಗುಡ್, ನಿಮ್ಮ ಬ್ಯಾಲೆನ್ಸ್ ಅಮೌಂಟ್ ಇನ್ನೂ ಫೈವ್ ಮಿನಿಟ್ಸಲ್ಲಿ ನಿಮ್ಮ ಅಕೌಂಟ್ಗೆ ಬಂದು ಬಿದ್ದಿರುತ್ತೆ ಅಂತ ಕಾಲ್ ಕಟ್ ಮಾಡಿ ನಗ್ತಾ, ಇನ್ನು ಮುಂದೆ ನನ್ನ ವ್ಯಕ್ತಿ ಮಧ್ಯೆ ಯಾರೂ ಬರಲ್ಲ ಅಂತಾಳೆ ರಿತು. ಈಚೆ ಸಂಧ್ಯನ ಹೆಣ ನೋಡೋದಕ್ಕೆ ಭಾರ್ಗವಿ ಮತ್ತು ಮನೆಯವರು ಓಡೇ ಬರ್ತಾರೆ. ಭಾರ್ಗವಿ ಜೋರಾಗಿ ಅಳ್ತಾಳೆ. ಯಾಕ್ರಿ ಅಳ್ತಿದ್ದೀರಾ, ಸತ್ತು ಹೋದ್ಲು ಅಂತನಾ? ಅಲ್ಲ ಮೇಡಮ್, ಆ ಹುಡುಗಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಸಾಯಿಸೇ ಬಿಟ್ರಲ್ಲ ನೋಡಿ. ಈ ರೋಷ ಆವೇಶ ಕೋಪದಿಂದನೇ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿರೋದು. ಒಬ್ಬರಲ್ಲ ಅಂದರೆ ಇನ್ನೊಬ್ಬರು ಮನೇಲಿ ಕಸನೋ ಮುಸುರಿನೋ ಮಾಡಿಕೊಂಡು ಬದುಕ್ತಿದ್ಲು. ಸುಮ್ಮನೆ ನ್ಯಾಯ ನೀತಿ ಅಂತ ಆಸೆ ತೋರಿಸಿ ಅವಳ ಜೀವನ ತೆಗೆದ್ಬಿಟ್ರಲ್ಲ, ಏನು ಮೇಡಮ್ ಹಂಗೆ ನೋಡ್ತಿದ್ದೀರಾ? ಮಾತು ಹೊರಡ್ತಿಲ್ವಾ? ಸುಮ್ಮನೆ ಹೋರಾಡ್ತೀನಿ ಅಂತ ಹೋರಾಡೋದಲ್ಲ, ನಾವು ಯಾರನ್ನ ಎದುರು ಹಾಕ್ಕೊಂಡಿದ್ದೀವಿ, ಅವ್ರು ಎಷ್ಟು ಪವರ್ಫುಲ್ ಇದ್ದಾರೆ ಅಂತ ಮುಂಚೆನೇ ತಿಳ್ಕೊಂಡು ಆಮೇಲೆ ಮುಂದುವರಿಬೇಕು. ನೋಡಿ, ನಮಗೆ ಹತ್ತರಲ್ಲಿ ಇದು ಇನ್ನೊಂದು ಕೇಸು. ಇಂಥ ಎಷ್ಟೋ ಕೇಸುಗಳನ್ನು ನೋಡಿದ್ದೀವಿ, ಆದರೆ ನಿಮಗೆ ನಿಮ್ಮ ಕೈನಲ್ಲಿದ್ದಿದ್ದು ಇದೊಂದೇ ಕೇಸು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅವರಮ್ಮ ಬರ್ತಾರೆ, ಅದು ಹೇಗೆ ಮುಖ ತೋರಿಸ್ತೀರೋ. ನಾನಾಗಿದ್ದರೆ ಊರು ಬಿಟ್ಟು ಹೋಗ್ತಿದ್ದೆ, ಕೆರೆನೋ ಬಾವಿನೋ ನೋಡ್ಕೋತಿದ್ದೆ. ಓ ಬಂದ್ರಲ್ಲ ಅಂತಾರೆ ಸಬ್ ಇನ್ಸ್ಪೆಕ್ಟರ್ ವಿಜಯ್. ಆಗ ಸಂಧ್ಯಾ ಅಮ್ಮ ಬರ್ತಾರೆ. ಅರ್ಜುನ್ ದೂರ ನಿಂತ್ಕೊಂಡು ಎಲ್ಲನೂ ನೋಡ್ತಿರ್ತಾನೆ. ಸಂಧ್ಯಾ ಅಮ್ಮ ಗಾಡೀಲಿ ಕೂತು ಮಗಳ ಮುಖದ ಬಟ್ಟೆನ ತೆಗೆದು ಸಂಧ್ಯಾ ಅಂತ ಗಟ್ಟಿಯಾಗಿ ಕೂಗ್ತಾ, ಏಳಮ್ಮ, ನಿನ್ನಮ್ಮ ಬಂದಿದ್ದೀನಿ, ಎದ್ದೇಳವ್ವ, ಇದೇನು ಕೆಲಸ ಮಾಡಿಬಿಟ್ಟೆವ್ವ ಸಂಧ್ಯಾ, ಎದ್ದೇಳವ್ವ, ಯಾರಾದರೂ ಈಕೆನ ಎಬ್ಬಿಸಿ, ಸಂಧ್ಯಾ ಏಳವ್ವ, ನಿನ್ನಮ್ಮ ಬಂದಿಲ್ವಾ, ಕಣ್ಣು ತೆಗೆದು ನೋಡು, ಎದ್ದೇಳು ಅಂತ ಜೋರಾಗಿ ಅಳ್ತಾರೆ. ನಾನು ಬಡ್ಕೊಂಡೆ ಅಲ್ಲ ನಿನಗೆ, ಈ ದಡ್ರ ಸಹವಾಸ ಬೇಡ ಅಂತ ನಾನು ಬಡ್ಕೊಂಡೆ, ಯಾಕೆ ಹೀಗೆ ಮಾಡಿಕೊಂಡೆ ಸಂಧ್ಯಾ, ಎದ್ದೇಳವ್ವ ಸಂಧ್ಯಾ. ದೇವರೇ, ಯಾರಪ್ಪ ನಮಗೆ ಇಂಥ ಶಿಕ್ಷೆ ಕೊಟ್ಟೆ, ನಾವು ಏನಪ್ಪ ಅನ್ಯಾಯ ಮಾಡಿದ್ವಿ, ನ್ಯಾಯ ನ್ಯಾಯ ಅಂತ ಹೇಳಿ ನನ್ನ ಮಗಳನ್ನು ಸಾಯಿಸ್ಬಿಟ್ರಲ್ಲೋ. ಒಂದು ಹೆಣ್ಣು ಮಗಳಿಗೆ ರಕ್ಷಣೆ ಮಾಡೋಕ್ಕಾಗಿಲ್ಲ ಅಂದರೆ ಪೊಲೀಸ್ ಯಾಕೆ? ನನಗಿದ್ದ ಒಬ್ಬಾಕಿ ಮಗಳನ್ನು ನೀವೆಲ್ಲರೂ ಸೇರಿ ನುಂಗಿ ಹಾಕ್ಬಿಟ್ರಲ್ಲೋ ಅಂತ ಅಳ್ತಾರೆ. ಈಚೆ ಜೆ ಪಿ ಮನೆಗೆ ಬಂದು ಸೋಫಾ ಮೇಲೆ ಕೂತ್ಕೋತಾರೆ. ಮಾವ, ಕೇಸೇನಾಯಿತು ಮಾವ, ನೀವೇ ಗೆದ್ರಿ ಅಲ್ವಾ, ನೀವೇ ಗೆಲ್ತಿ ಗೆದ್ದಿರ್ತೀರ ನನಗೆ ಗೊತ್ತು ಅಂತಾಳೆ ಬೃಂದ. ಆಗ ಮನೆಯವರೆಲ್ಲ ಬರ್ತಾರೆ. ಹೇಳಿ ಮಾವ, ನೀವೇ ಗೆದ್ರಿ ಅಲ್ವಾ ಅಂತಾಳೆ ಬೃಂದ. ಆಗ ಜೆ ಪಿ ತಲೆ ಅಲ್ಲಾಡಿಸ್ತಾರೆ. ಮಾವ, ನೀವೇ ಗೆಲ್ಲೋದು ಅಂತ ನನಗೆ ಗೊತ್ತಿತ್ತು. ಈ ಸಿಟಿನಲ್ಲಿ ನಂಬರ್ ಒನ್ ಲಾಯರ್ ಅಂದರೆ ಜೆ ಪಿ ಪಾಟೀಲ್ ಮಾತ್ರ. ನೀವು ಕೋರ್ಟಲ್ಲಿ ಪಾಯಿಂಟ್ ಮೇಲೆ ಪಾಯಿಂಟ್ ಹಾಕಿ ವಾದ ಮಾಡ್ತಾ ಇದ್ದರೆ ಆ ಭಾರ್ಗವಿ ದಂಗಾಗಿರ್ತಾಳೆ ಅಲ್ವಾ ಅಂತಾಳೆ ಬೃಂದ. ಕಂಗ್ರ್ಯಾಚುಲೇಷನ್ಸ್ ಜೆ ಪಿ, ಅಂತೂ ಇಂತೂ ಕೇಸ್ ಮುಗೀತಲ್ಲ, ಇನ್ಮೇಲಂದಾದರೂ ನಾವು ನೆಮ್ಮದಿಯಾಗಿ ಇರ್ಬೋದು. ಅರ್ಜುನ್ ವಂದನ ಮದುವೆ ಮಾಡಿಸಿ ಅವಳನ್ನು ನಮ್ಮನೆ ಸೊಸೆಯಾಗಿ ಕರ್ಕೊಂಡು ಬರ್ಬೋದು. ಇದೆಲ್ಲ ಆಗೋಕೆ ನೀವೇ ಕಾರಣ ಅಂತಾರೆ ನಿರ್ಮಲಾ. ಕಂಗ್ರ್ಯಾಚುಲೇಷನ್ಸ್ ಬಾವ, ಆದರೂ ನಾನು ನಿರೀಕ್ಷೆ ಪಟ್ಟಿದ್ದು ನಡೀಲಿಲ್ಲ ಅಂತಾಳೆ ಸಾಕ್ಷಿ. ಏನು ಸಾಕ್ಷಿ ಅಂತಾರೆ ನಿರ್ಮಲಾ. ಅದೇ ಅಕ್ಕ, ಕೇಸ್ ಮುಗೀತು ಅಂದರೆ ಆ ಸಂಧ್ಯನ ಪ್ಲ್ಯಾನ್ ಫ್ಲಾಪ್ ಆಗಿ ಕೈಗೆ ದುಡ್ಡು ಸೇರಿರಲ್ಲ, ಅವಳು ಹತ್ತು ಕರೆದು ನಾಟಕ ಮಾಡಿ ಭಾವನ ಹಿಂದೆನೇ ಬಂದು ನಿಮ್ಮ ಮನೆಯೇ ಸೇರ್ಕೋತೀನಿ ಅಂದಿರ್ತಾಳೆ ಅಂದ್ಕೊಂಡಿದ್ದೆ ಅಂತಾಳೆ ಸಾಕ್ಷಿ.
ಅವಳು ಮತ್ತೆ ಯಾವ ಮುಖ ಇಟ್ಕೊಂಡು ಬರ್ತಾಳೆ ಹೇಳು ಅಂತಾರೆ ನಿರ್ಮಲಾ. ಆಗ ರಿತು ಬಂದು ಅವ್ರು ಬರಲ್ಲ ಬಿಡಿ ಅಂತ ಜೋರಾಗಿ ನಕ್ಕು ಸುಮ್ಮನಾಗಿ, ಅಂದರೆ ದೊಡ್ಡಮ್ಮ ಹೇಳಿದಾಗೆ ಇಷ್ಟೆಲ್ಲ ಆದಮೇಲೆ ಯಾವ ಮುಖ ಇಟ್ಕೊಂಡು ಬರ್ತಾಳೆ ಅಂತ ಹೇಳಿ ಹೇಳಿದ್ದು, ಬೇರೆಯವರ ಮನೆ ಕೆಲಸಕ್ಕೆ ಹೋಗ್ತಾಳೆ ಅಷ್ಟೇ ಅಂತಾಳೆ ರಿತು. ಸಂಧ್ಯಾ ಇನ್ಯಾವತ್ತೂ ಬರಲ್ಲ ಅಂತಾರೆ ಜೆ ಪಿ. ಆಗ ಜಯಂತ್, ಹೋ ಕೇಸ್ ಮುಗಿಸಿ ಬರುವಾಗ ಇನ್ಯಾವತ್ತೂ ಈ ಮನೆ ಕಡೆ ತಲೆ ಹಾಕಬೇಡ ಅಂತ ಸಂಧ್ಯಾಗೆ ಬೈದ್ಯಾ ಬೈದಿರ್ತೀಯ ಬಿಡು ಅಂತಾರೆ. ಇಲ್ಲ ಇಲ್ಲ ಅಂತಾರೆ ಜೆ ಪಿ. ಮತ್ತ್ಯಾಕೆ ಹಾಗಂದ್ರಿ ಜೆ ಪಿ? ಕೇಸ್ ಮುಗೀತು ಅಂತ ನೀವು ಖುಷಿನಲ್ಲೇ ಇಲ್ವಲ್ಲ, ಯಾಕೋ ಸಪ್ಪಾಗಿದ್ದೀರಾ, ಏನಾಯಿತು ಅಂತಾರೆ ನಿರ್ಮಲಾ. ಸಂಧ್ಯಾ ಸತ್ತೋದ್ಲು ಅಂತಾರೆ ಜೆ ಪಿ. ಆಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಈಚೆ ಸಂಧ್ಯನಮ್ಮ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂದಾಕಿ ಎಲ್ಲಿದ್ದಾಳಾಕಿ ಎಲ್ಲಿದ್ದಾಳೆ ಅಂತ ಭಾರ್ಗವಿ ಹತ್ರ ಬಂದು, ಬಾರವ್ವ ನೋಡು ಬಾರಾಕಿನ, ಅವತ್ತು ಏನಂದಿ ನೀನು, ನ್ಯಾಯ ಕೊಡಿಸ್ತೀನಿ ಈಕಿ ಜವಾಬ್ದಾರಿ ನಂದು ಅಂದ್ಯಲ್ಲ, ಏನು ಜವಾಬ್ದಾರಿ ವಹಿಸ್ಕೊಂಡು ನೀನು? ನನ್ನ ಮಗಳನ್ನು ನೋಡು ಹೆಂಗೆ ಬಿದ್ದವಳೆ, ಇದಕ್ಕೆ ಏನು ಹೇಳ್ತಿ ನೀನು? ನಮಗೆ ನ್ಯಾಯ ಬೇಡವ್ವ, ಮಗಳು ಬೇಕು, ನನ್ನ ಮಗಳನ್ನು ವಾಪಸ್ ಕೊಟ್ಬಿಡವ್ವ, ನಾವು ಊರಿಗೆ ಹೊರಟೋಗ್ತೀವಿ, ನಿನ್ನ ಕೈ ಮುಗಿತೀನವ್ವ, ನನ್ನ ಮಗಳನ್ನು ವಾಪಸ್ ಕೊಟ್ಬಿಡು, ನನಗೆ ಇದ್ದಾಕಿ ಇವಳು ಒಬ್ಬಳೇ ಮಗಳವ್ವ, ನನ್ನ ಗಂಡ ಆರಾಮಿಲ್ಲದೆ ಹಾಸಿಗೆ ಹಿಡಿದು ಬಹಳ ವರ್ಷ ಆಯ್ತು, ನಾನೊಂದು ಕಡೆ ಆಕಿ ಒಂದು ಕಡೆ ಹೊಲದ ಕೆಲಸ ಮನೆ ಕೆಲಸ ಮಾಡಿ ಜೀವನ ಮಾಡ್ತಿದ್ವಿ, ಅದರಿಂದ ಬರೋ ಸಕ್ ರೊಕ್ಕ ಸಹ ನಮಗೆ ಸಾಲಂಗಿಲ್ಲ ಅಂತ ನನ್ನ ಮಗಳು ಪೇಟೆ ಸೇರಿ ಕೆಲ್ಸಕ್ಕೆ ಸೇರ್ಕೊಂಡಿದ್ಲವ್ವ, ಕೆಲಸನೂ ಬೇಡ ಏನೂ ಬೇಡ, ಕಷ್ಟನೋ ಸುಖನೋ ನನ್ನ ಮಗಳು ನನ್ನ ಕಣ್ಮುಂದೆ ಓಡಾಡ್ಕೊಂಡಿದ್ರೆ ಅಷ್ಟೇ ಸಾಕಾಗಿತ್ತು ನನಗೆ, ಅದಕ್ಕೆ ಆಕಿನ ಊರಿಗೆ ಕರ್ಸ್ಕೊಂಡಿದ್ವಿ, ಯಾಕವ್ವ ಮತ್ತು ಆಕೆಗೆ ನ್ಯಾಯ ಕೊಡಿಸ್ತೀನಿ ಅಂತ ಪೇಟೆಗೆ ಕರ್ಸ್ಕೊಂಡ್ರಿ, ಈಗ ನೋಡವ್ವ ನನ್ನ ಮಗಳು ನಮ್ಮನ್ನು ಒಬ್ಬಂಟಿಯಾಗಿ ಮಾಡಿ ಹಿಂಗೆ ಹೊರಟೋದ್ಲು ಸಂಧ್ಯಾ ಸಂಧ್ಯಾ ಅಂತ ಅಳ್ತಾರೆ ಅಮ್ಮ. ಅಮ್ಮ ಹೀಗಾಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ ಅಮ್ಮ, ಇದ್ರ ಹಿಂದೆ ಯಾರ್ಯಾರಿದ್ರೋ ಎಲ್ಲರನ್ನೂ ಕಂಡುಹಿಡಿತೀನಿ, ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತಾಳೆ ಭಾರ್ಗವಿ. ಯಾರನ್ನೋ ಹಿಡಿದು ಶಿಕ್ಷೆ ಕೊಟ್ಟರೆ ನನ್ನ ಮಗಳು ವಾಪಸ್ ಬರ್ತಾಳೇನವ್ವ, ನೀ ಏನು ಮಾಡಿದರೂ ನನ್ನ ಮಗಳು ವಾಪಸ್ ಬರೋಂಗಿಲ್ಲ, ನಾಲ್ಕು ಮನೆ ಕೆಲಸ ಮಾಡಿ ಬೇಡಿ ತಿನ್ನೋ ನಮಗೆ ಕೈ ಮುಗಿದು ಬೇಡೋದಷ್ಟೇ ಗೊತ್ತು, ಕೈ ಮಾಡಿ ಗೊತ್ತಿಲ್ಲವ್ವ ನಮಗೆ ಈ ಕೋರ್ಟು ಕಚೇರಿ ಎಲ್ಲ ಆಗಿ ಬರೋಂಗಿಲ್ಲ ಅಂತ ಹೇಳಿದೆ, ಆದರೆ ನನ್ನ ಮಗಳು ಅವ್ವ ನೀನು ಹೆದರಬೇಡವ್ವ, ಬಹಳ ಜನ ನನ್ನ ಜೋಡಿ ಇದ್ದಾರ, ಆಕಿ ನನಗೆ ನ್ಯಾಯ ಕೊಡಿಸ್ತಾಳ, ಆಕಿ ನನ್ನ ಕಾಪಾಡ್ತಾಳ ಅಂದ್ಲು. ಆದರೆ ಇವತ್ತು ನೀನಿದೀಯ ಅವ್ವ, ಆದರೆ ನನ್ನ ಮಗಳು ಅಂತ ಅಳ್ತಾರೆ ಅಮ್ಮ. ಈಚೆ ನಿರ್ಮಲಾ, ಏನು ಹೇಳ್ತಿದ್ದೀರಾ ಜೆ ಪಿ ಅಂತಾರೆ. ಹೌದು ನಿರ್ಮಲಾ, ಬರೀ ಸಾವಲ್ಲ, ಯಾರೋ ಅವಳನ್ನು ಅತ್ಯಾಚಾರ ಮಾಡಿ ಸಾಯಿಸಿದ್ದಾರೆ ಅಂತಾರೆ ಜೆ ಪಿ. ಅಣ್ಣ ಎಲ್ಲರೂ ಸೇರಿಕೊಂಡು ಸಂಧ್ಯಾನ ಸಾಯಿಸ್ಬಿಟ್ರಾ, ಏನಣ್ಣ ಅದು ಅಂತ ತಪ್ಪು ಮಾಡಿದ್ಲು ಅವಳು, ಯಾಕೆ ಇಂಥ ದೊಡ್ಡ ಶಿಕ್ಷೆ ಕೊಟ್ರಿ ಅವಳಿಗೆ, ಯಾಕೆ ಸಾಯಿಸಿದ್ರಿ ಅವಳನ್ನು ಅಂತಾರೆ ಜಯಂತ್. ನಾವು ಸಾಯಿಸಿದ್ವಿ ಅಂತ ಯಾರು ಹೇಳಿದರು ನಿನಗೆ, ಕಣ್ಣಾರೆ ನೋಡಿರೋ ಥರ ಹೇಳಬೇಡ ಅಂತಾರೆ ಜೆ ಪಿ. ಕಣ್ಣಾರೆ ಯಾಕೆ ನೋಡಬೇಕಣ್ಣ, ನಿನ್ನ ನೋಡಿದರೆ ಗೊತ್ತಾಗಲ್ವಾ, ನೀವೆಲ್ಲ ಸೇರಿಕೊಂಡು ಸಂಧ್ಯಾನ ಸಾಯಿಸಿದ್ದೀರಾ, ಯಾಕೆ ಸಾಯಿಸಿದ್ರಿ ಹೇಳಿ ಅಂತಾರೆ ಜಯಂತ್. ಜಯಂತ ಅಂತ ಕೂಗ್ತಾರೆ ಜೆ ಪಿ. ಡ್ಯಾಡ್ ನೀವು ಸ್ವಲ್ಪ ಸುಮ್ಮನಿರಿ, ದೊಡ್ಡಪ್ಪ ಹಾಗಿದ್ರೆ ಕೇಸ್ ಮುಗ್ದ ಹಾಗೆ ಅಲ್ವಾ, ವಿಕ್ಕಿ ಜೈಲಿಗೆ ಹೋಗಲ್ವಾ ಅಲ್ವಾ ಅಂತಾಳೆ ರೀತು. ಏಯ್ ನಿನಗೆ ಸ್ವಲ್ಪನಾದರೂ ಮನುಷ್ಯತ್ವ ಇಲ್ವಾ, ಅಲ್ಲಿ ನಮ್ಮ ಮನೆ ಮಗಳ ತರಹ ಇದ್ದ ಸಂಧ್ಯಾ ಸಾವಾಗಿದೆ, ಅದು ಯಾವನೋ ವಿಕ್ಕಿ ಬಗ್ಗೆ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತಾರೆ ಜಯಂತ್.
ಕೇಳಬಾರ್ದು. ನಾನೇನು ಕೇಳಿದೆ? ವಿಕ್ಕಿ ನಿರಪರಾಧಿ ಅಂತ. ಆದರೆ ನಮ್ಮಣ್ಣ ಮತ್ತು ವಂದನಾ ಅತ್ತಿಗೆ ಮದುವೆ ನಡೆಯುತ್ತೆ. ಸೊ ಆ ಕನ್ಸರ್ನಿಂದ ಕೇಳಿದೆ ಅಷ್ಟೇ ಡ್ಯಾಡ್. ಯಾರು ಯಾವಾಗಲೂ ಹೀಗೆ ಮಾತಾಡ್ತಾರೆ. ಅದು ಬಿಡಿ, ವಿಕ್ಕಿ ಕೇಸ್ ಮುಗೀತಾ ಅಂತಾಳೆ ರಿತು. ಕೇಸ್ ಮುಗೀತು, ಮುಂದಿನ ಹಿಯರಿಂಗ್ ಆದಮೇಲೆ ಪೂರ್ತಿ ಆಚೆ ಬರ್ತಾನೆ ಅಂತಾರೆ ಜೆ ಪಿ. ವಿಕ್ಕಿ ನಿರಪರಾಧಿ, ಯಾರ ಕಾಟನೂ ಇಲ್ಲದೆ ನಾನು ಅವನು ನೆಮ್ಮದಿಯಾಗಿ ಮದುವೆ ಆಗ್ಬೋದು ಅಂತ ರಿತು ಮನಸ್ಸಲ್ಲೇ ಯೋಚನೆ ಮಾಡಿ thank you so much dad ದೊಡ್ಡಪ್ಪ ಅಂತ ಹೋಗ್ತಾಳೆ ರಿತು. ಈಚೆ ಇನ್ಸ್ಪೆಕ್ಟರ್ ಪ್ರತಾಪ್, ಅಮ್ಮ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಇದರಲ್ಲಿ ಭಾರ್ಗವಿಯವರದ್ದು ಏನೂ ತಪ್ಪಿಲ್ಲ. ಈ ಕೇಸನ್ನು ನಾವೇ ಗೆದ್ದಿದ್ದು, ಆದರೆ ಕೊನೆ ಕ್ಷಣದಲ್ಲಿ ನಮ್ಮ ಕೈ ಮೀರಿ ಇದೆಲ್ಲ ನಡೆದೋಯ್ತು. ನೀವೇನೂ ಚಿಂತೆ ಮಾಡಬೇಡಿ, ನಾವು ಖಂಡಿತ ಸಂಧ್ಯಂಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತಾರೆ. ಸುಳ್ಳು ಆಶ್ವಾಸನೆ ಕೊಡಬೇಡಿ ಸರ್, ನೀವು ಈಕಿ ಇಲ್ಲಿರೋರು ಯಾರೂ ನಮಗೆ ನ್ಯಾಯ ಕೊಡಿಸೋಕ್ಕೆ ಸಾಧ್ಯ ಇಲ್ಲ. ನನ್ನ ಮಗಳ ಸಾವಿಗೆ ನ್ಯಾಯ ಸಿಗೋಲ್ಲ ರೀ ಸರ್. ನ ಯಾಕೆ ಕೇಳ್ರಿ, ಈ ಕೋರ್ಟು ಕಚೇರಿ ಎಲ್ಲ ಬಹಳ ರೊಕ್ಕ ಇರ್ತಾರಲ್ರಿ ಅಂಥ ಮಂದಿ, ಅಧಿಕಾರದಲ್ಲಿ ಇರ್ತಾರಲ್ರಿ ಅಂಥವರಿಗೆ, ನಮ್ಮಂಥ ಬಡವರಿಗೆ ಅಲ್ಲ ಸರ್. ಇದೆಲ್ಲ ಕೆಲಸದವರು ಅಂದರೆ ಕಾಲು ಕೆಲ್ಸದಂಗೆ ಬೀದಿ ನಾಯಂಗೆ ನೋಡೋ ಈ ಸಮಾಜದಂಗೆ ನಮ್ಮಂಥವರಿಗೆ ಮರ್ಯಾದೆ ಸಿಗ್ತೈತೇನ್ರಿ, ನ್ಯಾಯ ಸಿಗ್ತೈತೇನ್ರಿ ಅವ್ವ? ನೀವು ಒಬ್ಬ ತಾಯಿ ಇದ್ದೀರಾ, ನನ್ನ ನೋವು ಏನು ಅಂತ ನಿಮಗೆ ಅರ್ಥ ಆಗುತ್ತಲ್ವಾ ಅಂತ ಪೂರ್ಣಿಮಾ ಹತ್ರ ಕೇಳಿ, ಅಮ್ಮ ನೀವು ನನ್ನ ಮಗ ನಿಮ್ಮ ಮಗಳನ್ನು ಕಳ್ಕೊಂಡಿದ್ದೀನಿ ಅಂದ್ರಿ, ನಿಮಗೆ ನನ್ನ ಹೊಟ್ಟೆ ಸಂಕಟ ಅರ್ಥ ಆಗ್ತೈತೆ ಅಲ್ವಾ ಅಂತ ಕಲ್ಪನಾ ಹತ್ರ ಕೇಳ್ತಾ, ನನ್ನ ಮಾತೇ ಕೇಳಲಿಲ್ಲ ಈಕಿ, ಈಗ ಮಲ್ಕೊಂಡವಳೆ ನೋಡ್ರಿ, ಮಿಸ್ಕಾಡೋಂಗಿಲ್ಲ ಮಾತಾಡೋಂಗಿಲ್ಲ, ಜೀವ ಇಲ್ಲದ ಗೊಂಬೆ ಹಂಗೆ ಬಿದ್ದಾಳೆ, ಸಂಧ್ಯಾ ಎದ್ದೇಳವ್ವ ಅಂತ ಸಂಧ್ಯಾ ಅಮ್ಮ ಜೋರಾಗಿ ಅಳ್ತಾರೆ. ಪೂರ್ಣಿಮಾ, ಕಲ್ಪನಾ, ಭಾರ್ಗವಿ, ಅರ್ಜುನ್ ಎಲ್ಲರೂ ಅಳ್ತಾರೆ. ಸಂಧ್ಯಾ ಎದ್ದೇಳೆ, ನಾನು ಎಷ್ಟು ಬಡ್ಕೋತಿದ್ದೀನಿ ಕೇಳಲ್ವಾ, ಎದ್ದೇಳು ಅಂತ ಅಳ್ತಾ ನ್ಯಾಯ ನೀತಿ ಮತ್ತೊಂದು ಮುಗ್ದೊಂದು ಅಂತ ಹೇಳಿ ನನ್ನ ಮಗಳ ತಲೆ ಕೆಡಿಸಿ ಕೋರ್ಟಿಗೆ ಕರ್ಕೊಂಡು ಹೋಗಿ ಜೀವ ತೆಗ್ದುಬಿಟ್ಟಲ್ರಿ ನಿಮ್ಮ ಮಗಳು ಅಂತ ಅಳ್ತಾರೆ. ಈಚೆ ಜೆ ಪಿ ಹೋಗಬೇಕು ಅನ್ನುವಾಗ ಶಕುಂತಲಾ ಜೆ ಪಿ ನಿಂತ್ಕೊ ಅಂತ ಕೂಗ್ತಾರೆ. ಏನು ಅಂತಾರೆ J P. J P J P ನೀನು ನಿಜವಾಗ್ಲೂ ನನ್ನ ಹೆತ್ತ ಮಗನ? ಅದೇ ಜಯಪ್ರಕಾಶ್ ಪಾಟೀಲ್ ಅಂತ ನೋಡ್ತಾ ಇದ್ದೀನಿ. ನೀನು ಹೆತ್ತು ಹೊತ್ತು ಸಾಕಿದ್ದು, ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬಾಳಲಿ ಅಂತ ಓದಿಸಿದ್ದು, ನಿನ್ನ ಆಸೆಯಂತೆ ಲಾಯರ್ ಆಗಲಿ ಅಂತ. ಇಷ್ಟು ದಿನ ನೀನು ಮಾಡ್ಕೊಂಡಿರೋದನ್ನೆಲ್ಲ ನೋಡಿಕೊಂಡು ಸುಮ್ಮನಿರೋದು, ನೀನು ಎಷ್ಟು ಎಷ್ಟು ಹಾದಿ ತಪ್ಪಿದ್ರೂ ಮಾತು ಮೂಲ ನೀತಿನ ಮರೆಯಲ್ಲ ಅನ್ನೋ ನಂಬಿಕೆ ಇತ್ತು. ಆದರೆ ಇವತ್ತು ನೀನೊಬ್ಬ ಕ್ರಿಮಿನಲ್ ಆಗಿ ನನ್ನ ಕಣ್ಮುಂದೆ ನಿಂತಿದ್ಯಾ ಕಣೋ. ಛೇ, ಒಂದು ಕೇಸ್ ಗೆಲ್ಲೋಕೆ ಎಷ್ಟು ಕೆಳಮಟ್ಟಕ್ಕೆ ಇಳಿತೀಯ ಜೆ ಪಿ? ಆದರೆ ಇದು ಬೇರೆ ದಿಕ್ಕನ್ನೇ ತೋರಿಸ್ತಿದೆ. ಕೇಸ್ ಗೆಲ್ಲೋ ಹಠ ನಿನಗ್ಯಾಕೋ ಬಂತು ಅಂತಾರೆ ಶಕುಂತಲಾ. ಅತ್ತೆ ಅಂತಾರೆ ನಿರ್ಮಲಾ. ಹುಷ್, ಮಾತಾಡಬೇಡ, ಮಾತಾಡೋ. ನಿನ್ನ ಪಾಲಿಗೆ ಇದೊಂದು ಕೇಸು, ಆದರೆ ನಿನ್ನ ಪಾಲಿಗೆ ಇದೊಂದು ಸಂಧ್ಯಾ ಪಾಲಿಗೆ ಇದೊಂದು ಜೀವನನೇ ಆಗಿತ್ತಲ್ವೋ. ಕೇಸ್ ಗೆಲ್ಲೋದಕ್ಕೆ ಪಾಪದ ಹುಡುಗಿನ ಸಾಯಿಸ್ಬಿಟ್ಟಿಲ್ಲೋ ಅಂತಾರೆ ಶಕುಂತಲಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.